ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ನಿಮಗೆ ಒಂದು 3 ಗುಡ್ ನ್ಯೂಸ್ ತೊಗೊಂಡು ಬಂದಿದ್ದೇನೆ ನಾನು. ಎಸ್, ಬೆಳಗ್ಗೆ ಬೆಳಗ್ಗೆನೆ ಶುಭ ಸುದ್ದಿ ಅಂದರೆ ಯಾರಿಗಿಷ್ಟ ಆಗಲ್ಲ ಹೇಳಿ? ಎಲ್ರಿಗೂ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಬನ್ನಿ, ಒಂದು 3 ಗುಡ್ ನ್ಯೂಸ್ ಅದು ಯಾವುದು ಅಂತ ಹೇಳ್ತೀನಿ. ಸ್ಪೆಷಲಿ ಗೃಹಲಕ್ಷ್ಮಿಯರಿಗೆ, ಮನೆ ಹೆಣ್ಮಕ್ಳಿಗೆ, ಓಕೆನಾ? ಪದೇ ಪದೇ ಹೆಣ್ಮಕ್ಳಿಗೆ ಗುಡ್ ನ್ಯೂಸ್ ತೊಗೊಂಡು ಬರ್ತೀನಿ. ಎಸ್, ಒಂದು ಹೆಣ್ಣು ಒಂದು ಹೆಣ್ಣಿನ ಫೀಲಿಂಗ್ಸ್ ಅರ್ಥ ಮಾಡ್ಕೊಳ್ಳುತ್ತೆ. ಸೊ ಹಾಗಾಗಿ ಯಾರು ಹೆಣ್ಮಕ್ಳು ಹೆಣ್ಮಕ್ಳು ಯಾಕೆ ಬಿಟ್ಕೊಡ್ಬೇಕು ಅಲ್ವಾ? ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಏನು ನನ್ನ ಡ್ಯೂಟಿ ಅಂತಂದರೆ, ಎಸ್, ನಿಮಗೆ ನೆನಪಿರಲ್ಲ, ಅದಕ್ಕೆ ನಾನು ನಿಮಗೆ ನೆನ್ಪು ಕೊಡ್ತಾ ಇರ್ತೀನಿ. ಪ್ಲೀಸ್ ನನ್ನ ಚಾನಲ್ಗೆ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಅವರಿಗೆಲ್ಲ please heartly request, humble request, please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ ಅವರಿಗೆಲ್ಲ thank you, thank you, thank you, thank you so much. ಓಕೆನಾ? ಓಕೆ, ಮತ್ತು ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಇಂಥ ವೀಡಿಯೋಸು, ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರ ಮಾಡ್ತಾ ಇರ್ತೀನಿ. ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಲಿ ಅನ್ನೋದೇ ನನ್ನ ಆಸೆ. ಸೊ ಹಾಗಾಗಿ ಪ್ಲೀಸ್ ಬೆಲ್ಲೈಕನ್ನ ಹಿಟ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಬಟನ್ ಹಿಟ್ ಮಾಡೋಕ್ಕೆ ಏನು ದುಡ್ಡಂತೂ ಹತ್ತಲ್ಲ, ಒಂದು 3 ಸೆಕೆಂಡ್ಸ್ ಅಷ್ಟೇ. ಸಬ್ಸ್ಕ್ರೈಬ್ ಬಟನ್ನ ಹಿಟ್ ಮಾಡಿಕೊಂಡು ಇಟ್ಕೊಳ್ಳಿ, ಓಕೆನಾ? ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಫುಲ್ ವಿಡಿಯೋನ ವಾಚ್ ಮಾಡಿ, ಅರ್ಧಂಬರ್ಧ ವಿಡಿಯೋನ ಸ್ಕಿಪ್ ಮಾಡಿ ಮಾಡಿ ನೋಡಿದರೆ ಅರ್ಧಂಬರ್ಧ ಇನ್ಫಾರ್ಮೇಷನ್ ಸಿಗುತ್ತೆ. ಸೊ ಹಾಗಾಗಿ ಪ್ಲೀಸ್ ಫುಲ್ ವಿಡಿಯೋನ ವಾಚ್ ಮಾಡಿ. I humble request. ಇರೋದೇ ಒಂದು 4 to 5 minutes video ಇರುತ್ತೆ. ಹಾಗಾಗಿ please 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 watch ಮಾಡಿ, ಫುಲ್ ವಿಡಿಯೋನ ವಾಚ್ ಮಾಡಿ, ಓಕೆನಾ? ನಂದೇ ಅಂತಲ್ಲ, ಬೇರೆಯವ್ರದ್ದು ಎಲ್ರದ್ದು ವಿಡಿಯೋನ ವಾಚ್ ಮಾಡಿ, ಸ್ಕಿಪ್ ಮಾಡಿ ನೋಡಬೇಡಿ. I humble request, ಓಕೆನಾ? ವಿಡಿಯೋನ ಬನ್ನಿ ಸ್ಟಾರ್ಟ್ ಮಾಡೋಣ. ಇವಾಗ ಗೃಹಲಕ್ಷ್ಮಿಯರ್ದು 6ನೇ ಕಂತಿನ ಅಮೌಂಟ್ ಅಂತೂ ಬಂದಿದೆ, ಎಲ್ರಿಗೂ ಬಂದಾಯಿತು, ಓಕೆನಾ? ಇನ್ನು ಯಾರ್ಯಾರು ಬಂದಿಲ್ಲ ಅವತ್ತು ಇವತ್ತಿಲ್ಲ ನಾಳೆ ಬಂದುಬಿಡುತ್ತೆ, ಓಕೆನಾ? ಇವತ್ತಿಲ್ಲ ನಾಳೆ ಗೃಹಲಕ್ಷ್ಮಿ ಅಮೌಂಟು 6ನೇ ಕಂತಿನ ಅಮೌಂಟು ಆಲ್ರೆಡಿ ಎಲ್ರಿಗೂ ಪುಷ್ ಟು DBT ಅಂತ ಬರ್ತಾ ಇದೆ. ಪುಷ್ ಟು DBT ಅಂತ ಬಂದರೆ ಖಂಡಿತ ಅವ್ರ ಅಕೌಂಟ್ಗೆ ಹೋಗೇ ಹೋಗುತ್ತೆ. ಒಂದೆರಡು ದಿವಸ ಲೇಟ್ ಆದ್ರೂ ಖಂಡಿತ ಹೋಗುತ್ತೆ. ಇನ್ನು ಇನ್ನೊಂದು ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ಜನವರಿ ಮಂತದ ಅಕ್ಕಿ ಅಮೌಂಟು ನಾವು ಬರಲ್ಲ ಅಂತ ಹೇಳಿದ್ವಿ. ಯಾಕಂದರೆ ತುಂಬ ಡೌಟ್ಸ್ ಇತ್ತು. ಜನವರಿ ಮಂತದ್ದು ನಮಗೆ ಶೋನು ಆಗ್ತಾ ಇರಲಿಲ್ಲ ಆ್ಯಕ್ಚುಲಿ ಸಿಸ್ಟಮಲ್ಲಿ. ಬಟ್ ಇವಾಗ ಗೃಹಲಕ್ಷ್ಮಿ ಇದು ಸಾರಿ ಅಕ್ಕಿ ಅಮೌಂಟು ಜನವರಿ ಮಂತದ್ದು ಎಲ್ರಿಗೂ ಬಂದಿದೆ. ಅಂದರೆ ನಮ್ಮ ತಾಯಿಗೆ ಬಂದಿದೆ. ಅದು ಒಂದು ಪ್ರೂಫ್ ಇಟ್ಕೊಂಡು ನಾನು ನಿಮಗೆ ಹೇಳ್ತಾ ಇರೋದು. ಒಂದು 200% ಖಾತ್ರಿಯಿಂದ, ಓಕೆನಾ? ಜನವರಿ ಮಂತ್ದು ಅಮೌಂಟು, ಅಕ್ಕಿ ಅಮೌಂಟು ಬಂದಿದೆ, ಅಕ್ಕಿ ಹಣನೂ ಬಂದುಬಿಟ್ಟಿದೆ, ಓಕೆನಾ? ಇನ್ನು ಏಳನೇ ಕಂತದ ಅಮೌಂಟು ಆಲ್ರೆಡಿ ರಿಲೀಸ್ ಆಗಿದೆ. ಅಂದರೆ ಆರನೇ ಕಂತದ ಅಮೌಂಟು ಯಾರ್ಯಾರು ಬಂದಿದೆ ಅವ್ರಿಗೆಲ್ಲ ಏಳನೇ ಕಂತದ ಅಮೌಂಟು ರಿಲೀಸ್ ಆಗಿದೆ. ಇನ್ನು is bestest good news ಏನಪ್ಪ ಅಂತ ಅಂದರೆ, ಇವಾಗ ಐದನೇ ಕಂತುವರೆಗೂ ತೊಗೊಂಡಿದ್ದಾರೆ ಅಂದರೆ ಅಮೌಂಟು, ಇನ್ನು ಆರನೇ ಏಳನೇ ಕಂತು ಬರೋದು ಅವ್ರಿಗೇನು ಒಂದು ದೊಡ್ಡ ವಿಷಯ ಇಲ್ಲ, ಅವ್ರಿಗೆ ಬಂದೇ ಬರುತ್ತೆ ಅಂತ ಒಂದು 200% ಗ್ಯಾರಂಟಿ ಇರುತ್ತೆ ಅವ್ರಿಗೆ. ಇನ್ನು ಫಸ್ಟಿಂದ ಬಂದೇ ಇಲ್ಲ, ಅವರು ಪಾಪ ಒಂದು ಹೋಪ್ನೇ ಕಳ್ಕೊಂಡ್ಬಿಟ್ಟಿದ್ದಾರೆ. ಯಾಕಂದರೆ GST payer ಅಂತ ಬರ್ತಾ ಇದೆ ಅವ್ರಿಗೆಲ್ಲ, ಓಕೆನಾ? GST payer ಅದು GST ಅವರು ಕಟ್ತಾನೇ ಇಲ್ಲ ಅಂದ್ರೂ ಅವ್ರಿಗೆ ಬಂದಿದೆ GST pay ಅಂತ, ಓಕೆನಾ? ಅದು ಇವಾಗ ಅಂಥವ್ರಿಗೆ ಇವಾಗ ಒಂದು ಒಳ್ಳೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಅನ್ನಿ, ಅಂಥವ್ರಿಗೂ ಇವಾಗ ಅಮೌಂಟ್ ಬರ್ತಾ ಇದೆ. ಅರ್ಥ ಆಯ್ತಾ? GST pay ಯಾರ್ಯಾರು ಮಾಡ್ತಾ ಇಲ್ಲ ಅವ್ರಿಗೂ GST payer ಅಂತ ಯಾರ್ಯಾರು ಬಂದಿದೆ ಅದು ಅಂಥವ್ರಿಗೆಲ್ಲ ಫುಲ್ಲು ಇವಾಗ ಅಂಥವ್ರಿಗೂ ಅಮೌಂಟ್ ಬರ್ತಾ ಇದೆ. ಒಂದು ಒಳ್ಳೆ ಸುದ್ದಿನೇ ಅಂತ ಅಂದ್ಕೊಬೇಕು. ಎಷ್ಟು ಒಂದು 12,000 ಆರು ಕಂತದ್ದು ಅಂತಂದರೆ 12,000 ಒಟ್ಟಿಗೆನೇ ಬರುತ್ತೆ. ಒಟ್ಟಿಗೆ ಬರಲಿಲ್ಲ ಅಂತಂದ್ರೂ 6-6 ಸಾವಿರ, 6,000, 6,000, ಮೂರು ಮೂರು ತಿಂಗಳದು, ಮೂರು ಮೂರು ತಿಂಗಳದು ಬರುತ್ತೆ. ಇನ್ನು ಯಾರ್ಯಾರು GST payer ಇದ್ದೀರಾ ಅವ್ರಿಗೆಲ್ಲ ಏನಾಗಲ್ಲ, ಹಂಗೆ ಅದು ಕಂಟಿನ್ಯೂ ಆಗ್ತಾ ಇರುತ್ತೆ. ಇವಾಗ ಆರನೇ ಕಂತಿನ ಅಮೌಂಟಿಂದ ಅವ್ರಿಗೆ ಅಮೌಂಟ್ ಬರಲ್ಲ, ಓಕೆನಾ? ಇನ್ನು GST ನಾವು ಯಾರ್ಯಾರಿಗೆ ನಮಗೆ ಅವರು GST payer ನಾವು ಕಟ್ತಾನೆ ಇಲ್ಲ ಮೇಡಮ್, ಬಟ್ ಅದಕ್ಕೆ ಏನು ಮಾಡಬೇಕು, ಅದಕ್ಕೆ ಸೊಲ್ಯೂಷನ್ ಏನಿದೆ ಅಂತ ಕೇಳಿದಿದ್ರೆ ನಾವು ಇವಾಗ ಪ್ರತಿಯೊಂದಕ್ಕೂ ಸೊಲ್ಯೂಷನ್ ಅಂತ ಇದ್ದೇ ಇರುತ್ತಲ್ವಾ? ಸೊ ಹಾಗಾಗಿ GST payer ಅಂತ ನಾವು ಯಾರಿಗೋ ವಿಚಾರಿಸಿ ನೋಡಿದ್ವಿ, GST payer ಅಂತ ಬರ್ತಾ ಇದೆ ಅಲ್ಲ, ಅವ್ರಿಗೆ ಏನು ಮಾಡಬೇಕು ಅಂತ ಕೇಳಿದರೆ GST cancel ಮಾಡ್ಬೋದು. ಅದು ಕ್ಯಾನ್ಸಲ್ ಮಾಡೋಕ್ಕೇ 50,000 ಆಗುತ್ತಂತೆ. ಸೊ ಹಾಗಾಗಿ ಅದು GST payer ಒಂದು ಸಾರಿ ಬಂತು ಅಂದರೆ ಲೈಫ್ ಟೈಮು. ಬಟ್ ಯಾರು ಕಟ್ತಾ ಇಲ್ಲ ಅವ್ರಿಗೆ ಆ್ಯಕ್ಚುಲಿ ಟೆಕ್ನಿಕಲ್ ಎರರಿಂದ ಬರ್ತಾ ಇತ್ತು. ಸೊ ಹಾಗಾಗಿ ಇವಾಗ ಅವರು ಯಾರು ನಿಜವಾಗ್ಲೂ ಯಾರು ಟ್ಯಾಕ್ಸ್ ಪೇಯರೇ ಇಲ್ಲ ಅವ್ರಿಗೆಲ್ಲ ಇವಾಗ ಖಂಡಿತ ಅಮೌಂಟು ಬರುತ್ತೆ, ಅಂದರೆ ಗೃಹಲಕ್ಷ್ಮಿ ಅಮೌಂಟ್ ಬರುತ್ತೆ. ನಮ್ಮದು ಒಂದು ಆರನೇ ಕಂತಿನವರೆಗೂ ಯಾರಿಗೆ ಬಂದಿದೆ ಅವ್ರಿಗೆಲ್ಲ ಒಂದು ಮಾಮೂಲಿ ಹೇಗೆ ಸ್ಟ್ರೈಟ್ ಹೋಗ್ತಾ ಇರುತ್ತೆ. ಬಟ್ ಯಾರು ಫಸ್ಟಿಂದ ಅಮೌಂಟೇ ತೊಗೊಂಡಿಲ್ಲ ಅವ್ರಿಗೆಲ್ಲ ಒಂದು ಶುಭ ಸುದ್ದಿ, ಒಂದು ಭರ್ಜರಿ ಗುಡ್ ನ್ಯೂಸು. ಅವ್ರಿಗೆಲ್ಲ ಏನಪ್ಪ ಅಂದರೆ ಒಂದು ಹೋಪು, ಹಾಂ ನಮಗೂ ಬಂತಲ್ವ, ಇವಾಗ ನಮಗೂ ಅಮೌಂಟ್ ಬರುತ್ತಲ್ವ. ಯಾಕಂದರೆ ಎಲ್ಲರ ಮನಸ್ಸು ಒಂದೇ ಇರುತ್ತೆ, ನಾವು ಪೇನೇ ಮಾಡ್ತಾಯಿಲ್ಲ, ಆದರೆ ಸುಮ್ಮನೆ ಇದೆಲ್ಲ ಮೋಸ ಇರುತ್ತೆ, ಸುಳ್ಳಿರುತ್ತೆ, ಇದೆಲ್ಲ ಇರೋರಿಗೆಲ್ಲ ಬರ್ತಾ ಇದೆ, ನಮಗೆ ಬರಲ್ಲ, ಇರೋರೆಲ್ಲ ತಗೊತಾ ಇದ್ದಾರೆ. ಇವಾಗ ಇರೋರೆಲ್ಲಗೂ ಅವ್ರಿಗೆಲ್ಲ ಕ್ಯಾನ್ಸಲ್ ಆಗ್ತಾ ಇದೆ. ಯಾರೂ ವರಿ ಮಾಡ್ಕೋಬೇಡಿ. ಯಾರ್ಯಾರು ಬಿಲ್ಡಿಂಗು ಯಾರು ಏನೇನು ಇರುತ್ತೋ ಅವ್ರಿಗೆಲ್ಲ GST, ಅವರು GST pay ಮಾಡ್ತಾ ಇರೋದ್ರಿಂದ ಅವ್ರಿಗೆ ಕಟ್ಟಾಗಿ ಅವ್ರದ್ದು ನಿಮಗೆ ಬರ್ತಾ ಇರುತ್ತೆ ಅವಾಗ ಅಮೌಂಟು. ಸೊ ಹಾಗಾಗಿ ಯಾರೂ ವರಿ ಮಾಡ್ಕೋಬೇಡಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟೊಂದಿಗೆ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್, ಜೈ.